ನಮಸ್ಕಾರ ವೀಕ್ಷಕರೇ, ಕನ್ನಡ ನಾಡು ಸುದ್ದಿಗೆ ಸ್ವಾಗತ. ಪಿ ಎಚ್ ಡಿ ಪ್ರವೇಶ ಪರೀಕ್ಷೆ ದೇಶಕ್ಕೆ ಎರಡನೇ ರ್ಯಾಂಕ್. ಗದಗ ಜಿಲ್ಲೆ ನರಗುಂದ ನಗರದ ಕೇಂದ್ರ ಸರ್ಕಾರದ ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆ ವತಿಯಿಂದ ನಡೆಸುವ ಕೃಷಿ ವಿಷಯದ ಪಿ ಎಚ್ ಡಿ ಪ್ರವೇಶ ಪರೀಕ್ಷೆಯಲ್ಲಿ ನಗರದ ಸುಫಿಯಾನ್ ನದಾಫ್ ದೇಶಕ್ಕೆ ಎರಡನೇ ರ್ಯಾಂಕ್ ಪಡೆದಿದ್ದಾಳೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ನರಗುಂದ ಕಚೇರಿಯಲ್ಲಿ ಗ್ರೂಪ್ ಡಿ ನೌಕರರಾಗಿ ಸೇವೆ ಸಲ್ಲಿಸುತ್ತಿರುವ ರಜಿಯಾ ಬೇಗಂ ನದಾಫ್ ಅವರ ಮಗಳಾದ ಸುಫಿಯಾನ್ ನದಾಫ್ ಮೂರು ವರ್ಷಗಳಿದ್ದಾಗ ಶಿಕ್ಷಕರಾದ ತಂದೆಯನ್ನು ಕಳೆದುಕೊಂಡಿದ್ದಳು. ಚಾಮರಾಜನಗರ ಅಗ್ರಿ ಕಾಲೇಜಿನಲ್ಲಿ ಬಿ ಎಸ್ ಸಿ ಅಗ್ರಿ ಹಾಗೂ ಧಾರವಾಡ ವಿಶ್ವವಿದ್ಯಾಲಯದಲ್ಲಿ ಎಂ ಎಸ್ ಸಿ ವ್ಯಾಸಂಗ ಮಾಡುತ್ತಿದ್ದಾಳೆ. ವರದಿ ಶರೀಫ್, Kannadanaadusuddi, ನವಲಗುಂದ.